ಗೀತಾ ಮಹಾತ್ಮೆ. ತೇಜಃ ಕ್ಷಮಾ ಧೃತಿಃ ಶೌಚಂ ಅದ್ರೋಹೋ ನಾತಿಮಾನಿತಾ ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯ 16ನೇ ಅಧ್ಯಾಯದ 3ನೇ ಶ್ಲೋಕದಲ್ಲಿ ಈ ರೀತಿ ಹೇಳುತ್ತಾನೆ. ಹೇ ಅರ್ಜುನ, ತೇಜಸ್ಸು, ಕ್ಷಮೆ, ಧೈರ್ಯ, ಬಾಹ್ಯ ಶುದ್ಧಿ ಹಾಗೂ ಯಾರಲ್ಲಿಯೂ ಶತ್ರುಭಾವವಿಲ್ಲದಿರುವುದು ಮತ್ತು ತನ್ನಲ್ಲಿ ಪೂಜ್ಯತೆಯ ಅಭಿಮಾನದ ಅಭಾವ ಇವೆಲ್ಲ ದೈವೀ ಸಂಪತ್ತನ್ನು ಪಡೆದು ಜನಿಸಿರುವ ಪುರುಷರ ಲಕ್ಷಣಗಳಾಗಿವೆ. ಶ್ರೇಷ್ಠ ಪುರುಷರ ಪ್ರಭಾವದಿಂದ ನೀಚ ಪ್ರಕೃತಿಯ ಮನುಷ್ಯರೂ ಕೂಡ ಹೇಗೆ ಶ್ರೇಷ್ಠ ಕರ್ಮಗಳಲ್ಲಿ ಪ್ರವೃತ್ತರಾಗುತ್ತಾರೋ ಆ ಶಕ್ತಿ ವಿಶೇಷದ ಹೆಸರು ತೇಜ ಆಗಿದೆ. ಬೇರೆಯವರ ತಪ್ಪುಗಳನ್ನು ಅಪರಾಧಗಳೆಂದು ತಿಳಿಯದೇ ಇರುವುದು ಮತ್ತು ಅವನ್ನು ಸರ್ವಥಾ ಮರೆತು ಬಿಡುವುದು ಕ್ಷಮೆಯಾಗಿದೆ. ಕಾಮ, ಕ್ರೋಧ, ಭಯ ಅಥವಾ ಲೋಭದಿಂದ ಅರ್ಥಾತ್ ಯಾವ ಪ್ರಕಾರದಿಂದಲೂ ಕೂಡ ತಮ್ಮ ಧರ್ಮ ಮತ್ತು ಕರ್ತವ್ಯದಿಂದ ವಿಮುಖರಾಗದೇ ಇರುವುದು ಧೃತಿಯಾಗಿದೆ. ಇದಕ್ಕೆ ಧೈರ್ಯವೆಂದು ಹೇಳುತ್ತಾರೆ. ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಮಾತು ಕೂಡ ಉಂಟು. ಸತ್ಯಶುದ್ಧವಾದ ವ್ಯವಹಾರದಿಂದ ಜಲಮೃತ್ತಿಕಾದಿಗಳ ಮೂಲಕ ಶರೀರದ ಶುದ್ಧಿಯಾಗುತ್ತದೆ. ಇದನ್ನೇ ಶೌಚ ಎಂದು ಹೇಳುತ್ತಾರೆ. ನಮ್ಮ ಜೊತೆಗೆ ಶತ್ರುತ್ವದ ವ್ಯವಹಾರ ಮಾಡುವ ಪ್ರಾಣಿಗಳ ಬಗ್ಗೆಯೂ ಕೂಡ ಸ್ವಲ್ಪವೂ ದ್ವೇಷ ಅಥವಾ ಶತ್ರುತ್ವದ ಭಾವವಿಲ್ಲದಿರುವುದೇ ಅದ್ರೋಹ ಎಂದು ಹೇಳಲ್ಪಡುತ್ತದೆ. ತನ್ನನ್ನು ಶ್ರೇಷ್ಠ ಅಥವಾ ಪೂಜ್ಯನೆಂದು ತಿಳಿಯುವುದು ಮತ್ತು ಮಾನ, ದೊಡ್ಡಸ್ತಿಕೆ, ಪ್ರತಿಷ್ಠೆ ಮತ್ತು ಪೂಜೆ ಮೊದಲಾದವುಗಳನ್ನು ವಿಶೇಷವಾಗಿ ಇಚ್ಛಿಸುವುದು ಹಾಗೂ ಇಚ್ಛೆ ಇಲ್ಲದೆಯೂ ಕೂಡ ಇವೆಲ್ಲವುಗಳು ದೊರಕಿದಾಗ ವಿಶೇಷವಾಗಿ ಪ್ರಸನ್ನನಾಗುವುದು ಇವು ಅತಿಮಾನವತೆಯ ಲಕ್ಷಣಗಳಾಗಿವೆ. ದೇವ ಭಗವಂತನ ಹೆಸರಾಗಿದೆ. ಅದಕ್ಕಾಗಿ ಅವನೊಂದಿಗೆ ಸಂಬಂಧವಿರಿಸುವಂತಹ ಅವನ ಪ್ರಾಪ್ತಿಯ ಸಾಧನಾರೂಪಿ ಸದ್ಗುಣ ಮತ್ತು ಸದಾಚಾರಗಳ ಸಮುದಾಯವನ್ನು ದೈವೀ ಸಂಪತ್ತು ಎಂದು ಹೇಳುತ್ತಾರೆ. ದೈವೀ ಸಂಪದ್ರೂಪಿ ಸದ್ಗುಣ ಮತ್ತು ಸದಾಚಾರದ ಲಕ್ಷಣಗಳು ಯಾರಲ್ಲಿ ಸ್ವಭಾವದಿಂದಲೇ ಇರುತ್ತದೋ ಅಥವಾ ಯಾರು ಸಾಧನೆಯ ಮೂಲಕ ಪ್ರಾಪ್ತಿ ಮಾಡಿಕೊಂಡಿದ್ದಾರೋ ಆ ಪುರುಷನು ದೈವೀ ಸಂಪತ್ತಿನಿಂದ ಕೂಡಿದವನಾಗಿದ್ದಾನೆ ಎಂದು ಭಗವಂತ ಹೇಳಿದ್ದಾನೆ. ಹರಿ ಓಂ.